ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನೋಡಿ ಬೆಳಿಗ್ಗೆ ಬೇಗನೆ ಪೂಜೆ ಮಾಡಿದ್ವಿ. ಹಾಗೇ ಇದರ ಜೊತೆಗೆ ಸಾಯಂಕಾಲ ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ವಿ. ಸೊ ನೀವೆಲ್ಲ ಯಾರಾದರೂ ಸತ್ಯನಾರಾಯಣ ಪೂಜೆ ಮಾಡಿಸ್ತಿದ್ರೆ ನೋಡಿ ಇಷ್ಟ ಆಗ್ಬೋದು. ಹಾಗೆ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ನಮ್ಮ ಮನೆಯಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಮಾಡಿದ್ರು. ಐದು ಅಧ್ಯಾಯಗಳ ಕಥೆನ ತುಂಬ ಚೆನ್ನಾಗಿ ವಿವರಿಸಿದ್ರು. ಪೂಜೆ, ಕಥಾಶ್ರವಣ ಎಲ್ಲನೂ ಒಂದು ಪಾಸಿಟಿವ್ ವೈಬ್ಸ್ ತುಂಬಾ ಚೆನ್ನಾಗಿ ಅನ್ನಿಸ್ತು.
ಜಲೇಸ್ಮಿನ್ ಸನ್ನಿಧಿಂ ಕುರು ಅಸ್ಮಿನ್ ಕಲಶಬಿಂಬೇವ. ಓಂ ಭೂಃ ಭುವಃ ಉಕುಂ ಸೋಂ ಭೂರ್ಭುವಃ ಸ್ವಃ ಪವಿತ್ರಗಂಗಾದೇವತಮಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಆವಾಹಯಾಮಿ ರತ್ನಸಿಂಹಾಸनं ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಅರ್ಘ್ಯಂ ಅರ್ಘ್ಯಂ ಸಮರ್ಪಯಾಮಿ ಗಂಗಾದೇವತಾಭ್ಯೋ ನಮಃ ಮುಖಾಂಬುಜೈವ ಆಚಮನೀಯಂ ಸಮರ್ಪಯಾಮಿ. ವನಸ್ಪತಿ ರಸೋಪೇತು ಗಂಧಾಟಿಧೂಪೋತ್ತಮಃ ಅಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಗತಾಂ ದಿವ್ಯಧೂಪಮಾಗ್ರಾಪಂ ಆರ್ತಿಮ ಸ್ವಪ್ರಕಾಶ ಮಹಾತೆ ಸರ್ವಾನ್ ತಸ್ಮಿರಾಪಗಜಭಾಗಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗತಾಂ ಆರತಿ ದೀಪಂ ದರ್ಶಯಾಮಿ. ಕರ್ಪೂರನಿರ್ಮಿತಂ ದೀಪಂ ಸ್ವರ್ಣಪಾತ್ರೆ ನಿವೇಶಿತಂ ನಿರಾಜಿತಂ ಮಯಾ ಭಕ್ತಿ ಗೃಹಾಣ ಪರಮೇಶ್ವರಿ ಗಂಗಾದೇವತಾಭ್ಯೋ ನಮಃ. ಕರ್ಪೂರಮಂಗಳನೀರಾಜनं ದರ್ಶಯಾಮಿ. ಆಗಮಾರ್ಥಂ ತು ದೇವಾನಾಂ ಗಮನಾರ್ಥಂ ತು ರಕ್ಷಸಾಂ ಪ್ರವೇದ್ಘಂಟಾರವಂ ಭಕ್ತ್ಯಾ ದೇವತಾಕುಮಾರಲಾಂಛನಮಿತಿ ಘಂಟಾನಾದಂ ಕೃತ್ವಾ ಭೂರ್ಭುವಸ್ವ ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಣಂ ದೀಕ್ಷೀಕೃತೋಪೇತಂ ನೈವೇದ್ಯಂ ಪ್ರತಿಗತಾಂ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರಂ ಆಚಮನೀಯಂ ಸಮರ್ಪಯಾಮಿ. ಪೂಗೀಫಲಸಮಾಯುಕ್ತಂ ನಾಗಬಲಿದೇರತಂ ಕರ್ಪೂರ್ಣಚೂರ್ಣಸಂಯುಕ್ತಂ ತಾಂಬೂಲಂ ಪ್ರತಿಗತಾಂ ತಾಂಬೂಲಾಂತರಂ ವಿಶೇಷಾರ್ಘ್ಯಂ ಸಮರ್ಪಯಾಮಿ. ಪ್ರಕೃಷ್ಟಪಾಪನಾಶಾಯ ಪ್ರಕೃಷ್ಟಫಲಸಿದ್ಧೈ ಪ್ರದಕ್ಷಿಣಂ ಕರೋಮಿ ಪ್ರಸೀದ ಪರಮೇಶ್ವರ ಪ್ರದಕ್ಷಿಣ ನಮಸ್ಕಾರಂ ಸಮರ್ಪಯಾಮಿ. ನಮಃ ಸರ್ವಹಿತಾತ್ತಾಗೆ ನಮಸ್ಕಾರ. ನಮ ಸರ್ವಹಿತಾತ್ತಾಗೆ ಜಗದಾಧಾರತ್ವೇ ಸಾಷ್ಟಾಂಗ ಪ್ರಣಾಮಜೇನ ಕೃತಾ ನಮಸ್ಕಾರಾನ್ ಕರೋಮಿ ಪವಿತ್ರಂ ತೇ ಯಜಮಾನಃ ವಿರ್ಭಿಃ ಅಗೇಣಮಾಹ ಭದ್ರಂ ಪಶ್ಯೇಮಾಕ್ಷಪರಿಗಜತ್ರಾಹಂ ಸ್ಥಿರೈರಂಗೈಸ್ತುಷ್ಟುವಾಗಂ ಸ್ವಸ್ತನೋಭಿಃ ವಶೇಮ ದೇವಹಿತಂ ಯದಾಯುಃ ಮನ್ತ್ರೇಣ ಕಂಕಣಂ ಭದ್ವಯಾಮ್ಯಹಂ ದೀರ್ಘಮಾಯುಃ. ಓಂ ದ್ರವಿನೋದಾ ದ್ರವಿಣಸತ್ಸುರಸ್ಯಾಂ ದ್ರವಿನೋದಾ ಚಂದ್ರಸ್ಯ ಪ್ರಗಂ ಸುತ ದ್ರವಿನೋಧಾ ವೀರಪತಿಮಿಷಂ ನೋ ದ್ರವಿನೋಧಾರಾ ಆಸದಿ ದೀರ್ಘಮಾಯು ಸವಿತ ಪಶ್ಚಾತಾ ಸವಿತ ಪುರಸ್ತಾ ಸವಿತೋತ್ತರಾತಾ ಸವಿತಧರಾತಾ ಸವಿತಾನಸೋತು ಸವಿತಾನೋ ರಾಜತಾಂ ದೀರ್ಘಮಾಯುಃ ನಮೋ ನಮೋ ಭವತಿ ಜಾಗಮಾನೋಕನಾಂ. ಕೇತುರಸಾಮೇತಗ್ರಭಾಗಂ ದೇವಿ ಭೂತಜಾತ್ಯಾಯನ್ ಪ್ರಚಂದ್ರಮಾ ಅತಿರ್ದ ದೀರ್ಘಮಾಯು ಆಭೂತಂತು ಜೀವಸೆ ದೀರ್ಘಾಯುತ್ವಾ ವರ್ಚಸೆ ಯಸ್ತ್ವಾ ಕೃತ್ವಾ ಕ್ರೀಡಾಮನ್ಯಮಾನಮರ್ಥಂ ಜೋಹಮಿ ಜಾತವೇದೋಷೋಸ್ಮಾಸು ದೇಹಿ ಪ್ರಜಾಪ್ರಜ್ಞಾಮೃತತ್ವಮಶ್ಯಾಮಿತಿ ಮಂತ್ರೇಣ ಕಂಕಣಂ ಭದ್ವಗಾಮ್ಯಹಂ. ಸರಿ, ಗಣಪತಿ ಪೂಜೆ. ಗಂ ಗಣಪತಿ ಅಂದ್ರೆ ಪ್ರಾರ್ಥನೆ ಮಾಡ್ಕೊಂಡ್ರೆ ಗಣೇಶನ ಕಲಶ ಮಾಡಿ. ಹರಃ ಓಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವರಸಿದ್ಧಿವಿನಾಯಕಾಯ ನಮೋ ನಮಃ. ಶುಕ್ಲಾಂಬರಧರಂ ದೇವಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಓಂ ಗಣಾನಾಂ ದೇವಾನಾಂ ಗಮನಾರ್ಥಂ ಸುರಕ್ಷಸಾಂ ಕುರ್ವೇತ್ ಘಂಟಾರವಂ ಭಕ್ತ್ಯಾ ದೇವತಾಜ್ಞಾನದಾಂ ಸಮಿತಿ ಘಂಟಾನಾದಂ ಕೃತ್ವಾಹಂ ಭೂರ್ಭುವಸ್ವಃ.
ನೈವೇದ್ಯಂ ಷಡ್ರಸೋಪೇತಂ ನಾನಾಭಕ್ಷಸಮನ್ವಿತಂ ದಧಿಕ್ಷೀರ್ಗತೋಪೇತಂ ನೈವೇದ್ಯಂ ಪ್ರತಿಗಗ್ಗತಾಂ ಮಹಾಪ್ರಸಾದ ನೈವೇದ್ಯಂ ನಿವೇದಯಾಮಿ. ನೈವೇದ್ಯಾನಂತರಂ ಆಚಮನೀಯಂ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಚ ನಾಮೋಕ್ತ್ಯಾ ತವ ಪೂಜಾಂ ಕ್ರಿಯಾ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಜಯಮಂಗಲಂ ಶ್ರೀ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಆಪೋ ಇಷ್ಟಮಯೋವಸ್ಥಾನಮೂರ್ಧೇ ದದಾತನಃ ಪರಮಾನಂದಬೋಧಾಬ್ಜು ನಿಮಗ್ನ ನಿಜಮೂರ್ತಯೇ ಸಾಂಗೋಪಾಂಗಮಿದಂ ಸ್ನಾನಂ ಕಲ್ಪಯಾಮಿ ಪ್ರಸೀದ ಮೇ ಸತ್ಯನಾರಾಯಣ ಸ್ವಾಮಿನೇ ನಮಃ. ಶುದ್ಧೋದಕೇನ ಸ್ಥಾಪಯಾಮಿ. ಪಂಚಾಮೃತ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ. ಗೋದಧ್ನಾ ಸ್ನಾಪಯಾಮಿ. ತದ ನಾರದ ಮಹರ್ಷಿಗಳು ಎಲ್ಲಿಗೆ ಹೋಗ್ತಾರೆ ಅಂತಂದ್ರೆ ಇಲ್ಲಿಂದ ನೇರವಾಗಿ ವೈಕುಂಠಕ್ಕೆ ಹೋಗ್ತಾರೆ. ವೈಕುಂಠದಲ್ಲಿ ಯಾರಿದ್ರು ಅಂದ್ರೆ ಶುಭ್ರವರ್ಣ ಉಳ್ಳವನಾಗಿಯೂ ನಾಲ್ಕು ತೋಳುಗಳುಳ್ಳವನಾಗಿಯೂ ಶಂಖ ಚಕ್ರ ಗದಾ ಪದ್ಮ ವನಮಾಲೆಗಳಿಂದಲೂ ಭೂಷಿಸಲ್ಪಟ್ಟವನಾಗಿರುವ ಕಮಲಾಧಿಪತಿ ಅಂತಂದ್ರೆ ಸಾಕ್ಷಾತ್ ಆ ವಿಷ್ಣು ಪರಮಾತ್ಮರನ್ನ ಕುರಿತು ನಾರದ ಮುನಿಗಳು ಏನ್ ಮಾಡ್ತಾರಂತೆ, ಸ್ವಾಮಿಯ ಸ್ತುತಿಯನ್ನ ಮಾಡ್ಲಿಕ್ಕೆ, ನಾಮಸ್ಮರಣೆಯನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ ಅಂತೆ. ಎಂತು ಎಂದರೆ ಎಲೆ ಅನಂತವಾದಂತಹ ಪರಾಕ್ರಮವುಳ್ಳಂತ ವಾಕ್ ಮನಸ್ಸುಗಳಿಗೆ ಅಗೋಚರ ಆಕಾರವುಳ್ಳಂತಹ ಆದಿಯು ಮಧ್ಯವೂ ಕೊನೆಯೂ ಇಲ್ಲದಂತಹ ಗುಣಸ್ವರೂಪನಾದಂತಹ ಸಕಲ ಭೂತಗಳಿಗೂ ಕೂಡ ಮೊದಲನೆಯವನಾದಂತಹ ಭಕ್ತರ ಸಂಕಟಗಳನ್ನು ಹೋಗಲಾಡಿಸುವಂತ ಎಲೆ ಸ್ವಾಮಿ ನಿನಗೆ ನಮಸ್ಕಾರಗಳು ಅಂತ ಹೇಳಿ ನಾರದ ಮುನಿಗಳು ಏನ್ ಮಾಡ್ತಾರೆ, ಆ ಶ್ರೀ ಸ್ವಾಮಿಯನ್ನ, ಆ ನಾರಾಯಣ ಸ್ವಾಮಿಯನ್ನ ಸ್ತುತಿಸಲಾಗಿ ಆಗ ಭಗವಂತ ನುಡಿತಾನಂತೆ, ಎಲೆ ನಾರದನೇ, ನೀನು ಏತಕ್ಕೋಸ್ಕರ ಈ ವೈಕುಂಠಕ್ಕೆ ಬಂದಿದ್ದೀಯಾ, ಅದನ್ನು ಹೇಳಿ ಆದರೆ ನಿನಗೆ ತಕ್ಕ ಸಮಾಧಾನವನ್ನು ಹೇಳ್ತೇನೆ ಅಂತ ಹೇಳಿ ಭಗವಂತ ನುಡಿಯಲಾಗಿ ಆಗ ನಾರದ ಮುನಿಗಳು ಹೇಳ್ತಾರಂತೆ, ಎಲೆ ಜಗದೊಡೆಯನೆ, ಭೂಲೋಕದಲ್ಲಿರುವಂತಹ ಸಕಲರಾದ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದುಃಖವನ್ನ ಹೊಂದ್ತಾ ಇದ್ದಾರೆ ಸ್ವಾಮಿ, ಸುಲಭ ಉಪಾಯದಿಂದ ಲೋಕ ಸಂಕಟವು ಹೇಗೆ ಪರಿಹಾರವಾಗ್ತದ ಅದನ್ನು ಕೇಳುವುದಕ್ಕೋಸ್ಕರವಾಗಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ, ದಯತೋರಿ ಹೇಳು ಅಂದಾಗ ಆಗ ಭಗವಂತ ನುಡಿತಾನಂತೆ, ಪ್ರಪಂಚಾನುಗ್ರಹಕಾಂಕ್ಷಿಯುಳ್ಳ ನೀನು ಚೆನ್ನಾಗಿ ಕೇಳಿದ್ದೀಯಾ, ಯಾವ ಕರ್ಮವನ್ನೆಸಗಲು ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗ್ತಾನೆ ಅಂತಹ ರಹಸ್ಯವನ್ನ ಹೇಳ್ತೇನೆ ಕೇಳು. ಸ್ವರ್ಗ ಮೃತ್ಯು ಲೋಕಗಳಲ್ಲಿ ದುರ್ಬಲವಾದ ಅತಿ ಪುಣ್ಯಕರವಾದ ಒಂದು ವ್ರತ ಉಂಟು. ಎಲೆ ಮಗುವೆ, ನನಗೆ ನಿನ್ನ ಮೇಲಿರುವ ವಾತ್ಸಲ್ಯದಿಂದ ಈಗ ನನ್ನ ಪ್ರಕಾಶಪಡಿಸ್ತೇನೆ. ವಿದ್ಯುಕ್ತವಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದುವರು ಎಂಬುದಾಗಿ ನುಡಿದ ಭಗವದ್ವಾಕ್ಯವನ್ನು ಆಲಿಸಿ ಮತ್ತೆ ನಾರದ ಮುನಿಗಳು ಕೇಳ್ತಾರಂತೆ, ಎಲೆ ಜಗದೊಡನೆ, ಈ ವ್ರತವನ್ನ ಮಾಡಲು ಫಲವೇನು, ಇದರ ವಿಧಾನವೆಂತು, ಯಾರಿಂದ ಪ್ರಥಮದಾಗಿ ಈ ವ್ರತವು ಆಚರಿಸಲ್ಪಟ್ಟಿದೆ, ಆ ಎಲ್ಲ ಸಂಗತಿಯನ್ನು ನನಗೆ ಹೇಳು ಅಂದಾಗ ಆಗ ಭಗವ ಭಗವಂತ ಹೇಳ್ತಾನೆಂದು, ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು, ಧನಧಾನ್ಯವನ್ನು ಸಮೃದ್ಧಿಪಡಿಸುವುದು, ಸಕಲ ಸೌಭಾಗ್ಯ ಸಂತಾನವನ್ನು ಉಂಟು ಮಾಡುವುದು, ಎಲ್ಲಾ ಕಡೆಯಲ್ಲಿಯೂ ಜಯವನ್ನು ಉಂಟು ಮಾಡುವುದು. ಯಾವ ದಿವಸ ಮನುಷ್ಯರಿಗೆ ವ್ರತವನ್ನ ಮಾಡಬೇಕೆಂಬ ಅಪೇಕ್ಷೆ ಉಂಟಾಗ್ತಾ ಇದೆಯೋ ಆ ದಿವಸ ಶ್ರದ್ಧೆ ಭಕ್ತಿಯಿಂದ ಕೂಡಿಕೊಂಡು ಸಾಯಂಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಮಾಡಬೇಕು. ಧರ್ಮದಲ್ಲಿ ದೃಷ್ಟಿಯುಳ್ಳವರಾಗಿ ಆಚಾರದಿಂದ ಕೂಡಿಕೊಂಡು ಶ್ರೇಷ್ಠವಾದ ಹಾಗಲು ಭಕ್ಷ್ಯಗಳನ್ನು, ಬಾಳೆಹಣ್ಣು, ತುಪ್ಪ, ಹಾಲು, ರವೆ ತಂಬಿಟ್ಟು, ಸಕ್ಕರೆ ಮಿಶ್ರಿತವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು ಇವುಗಳನ್ನ ನೈವೇದ್ಯ ಮಾಡಬೇಕು. ಆಮೇಲೆ ಫಲದಕ್ಷಿಣೆಗಳನ್ನ ಆಚಾರ್ಯರಿಗೆ ಕೊಡಬೇಕು. ನಂತರ ಬಂಧುಗಳಿಗೂ ಇಷ್ಟಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾವು ಕೂಡ ಭೋಜನವನ್ನು ಮಾಡಬೇಕು. ಈ ಪ್ರಕಾರವಾಗಿ ಈ ವ್ರತವನ್ನ ನಾಲ್ಕು ವರ್ಷಗಳು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನವನ್ನು ಮಾಡಿದ್ರೆ ಪೂರ್ಣ ಫಲ ಪ್ರಾಪ್ತಿಯಾಗ್ತದೆ. ಈ ಮೇರೆಗೆ ಮಾಡಲು ಖಂಡಿತವಾಗಿಯೂ ಕೂಡ ಮನುಷ್ಯರಿಗೆ ಅಭಿಷ್ಟ ಸಿದ್ಧಿ ಉಂಟಾಗ್ತದೆ. ಇದು ಇದಕ್ಕಿಂತಲೂ ಸುಖಕರವಾದ ಸುಲಭ ಉಪಾಯ ಮಾನವರಿಗೆ ಸಂಕಷ್ಟದಿಂದ ಪಾರಾಗಲು ಬೇರೆ ಇಲ್ಲ ಎಂದು ಶ್ರೀಮನ್ನಾರಾಯಣ ಮಹಾಸ್ವಾಮಿಯು ನಾರದ ಮುನಿಗಳಿಗೆ ಹೇಳಿದ ಸಂಗತಿಯನ್ನ ಸೂತ ಋಷಿಗಳು ಶೌನಕಾದಿ ಮುನಿಗಳಿಗೆ ಹೇಳಿದರೆಂಬಲ್ಲಿಗೆ ಪ್ರಥಮ ಅಧ್ಯಾಯವು ಮುಗಿತಾ ಇದೆ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಹಿರಣ್ಯಪಾತ್ರಂ ಪೂರ್ಣಂ ದದಾತಿ ಮದವ್ಯೋ ದಾನಂ ಏಕದಾ ಬ್ರಹ್ಮಣೋ ಭಾರತಿ ಏಕತ್ರ ಯಜಮಾನಃ ಆಯುಸ್ತೇಜೋ ದದಾತಿ. ಅತ ಶ್ರೀ ಸತ್ಯನಾರಾಯಣ ವ್ರತಕಥಾ ನಿರೂಪಣಂ ದ್ವಿತೀಯಾಧ್ಯಾಯ. ಎರಡನೇ ಅಧ್ಯಾಯದ ಕತೆ ಮತ್ತೆ ಸೂತ ಮಹಾಮುನಿಗಳು ಶೌನಕಾದಿಗಳ ಮುನಿಗಳನ್ನು ಕುರಿತು ಹೇಳ್ತಾರೆ. ಎರಡನೇ ಅಧ್ಯಾಯದ ಕಥೆಯಲ್ಲಿ ಈ ಪೂಜೆಯನ್ನ ಭೂಮಿಯಲ್ಲಿ ಪ್ರಪ್ರಥಮದಾಗಿ ಯಾರು ಮಾಡಿದರೆಂಬ ಸಂಗತಿಯನ್ನು ಹೇಳಲಾಗ್ತದೆ. ಕಾಶಿಪಟ್ಟಣದಲ್ಲಿ ತೀರಾ ದರಿದ್ರನಾಗಿರುವಂತಹ ಒಬ್ಬ ಬ್ರಾಹ್ಮಣ, ಅಂದ್ರೆ ಬಡ ಬ್ರಾಹ್ಮಣ ಇರ್ತಾನೆ. ಆತ ಪ್ರತಿ ದಿವಸವೂ ಹಸಿವೆ ಬಾಯಾರಿಕೆಗಳಿಂದ ಪೀಡಿತನಾಗಿ ಆತ ಏನ್ ಮಾಡ್ತಾ ಇದ್ದ, ಮನೆ ಮನೆಗೆ ಭಿಕ್ಷೆಯನ್ನ ಬೇಡ್ತಾ ಹೋಗ್ತಾ ಇದ್ದ. ಭಗವಾನ್ ಬ್ರಾಹ್ಮಣ ಪ್ರಿಯ, ಭಗವಂತನು ಬ್ರಾಹ್ಮಣರ ಮೇಲೆ ಪ್ರೀತಿಯುಳ್ಳವನು. ಯಾಕಂದ್ರೆ ಅವರು ಪ್ರತಿನಿತ್ಯದಲ್ಲಿಯೂ ಕೂಡ ಹರಿನಾಮ ಸ್ಮರಣೆಯೊಳಗೆ ಇರ್ತಾರೆ. ಅದಕ್ಕೋಸ್ಕರವಾಗಿ ಆ ಬ್ರಾಹ್ಮಣನ ಕಷ್ಟಮಯ ಸ್ಥಿತಿ ಏನಾಗ್ತಾ ಇದೆ, ಭಗವಂತನಿಗೆ ಸಹಿಸದಾಗ್ತಾ ಇದೆ. ಕೂಡಲೇ ಭಗವಂತ ವೇಷಾಧಾರಿಯಾಗಿ ಬರ್ತಾನೆ. ಒಬ್ಬ ವೃದ್ಧ ಬ್ರಾಹ್ಮಣನ ರೂಪವನ್ನು ಧಾರಣೆ ಮಾಡಿಕೊಂಡು ಆ ಬ್ರಾಹ್ಮ ಬಡ ಬ್ರಾಹ್ಮಣನ ಬಳಿಗೆ ಬಂದು ಆತನನ್ನು ಮಾತನಾಡಿಸ್ತಾನಂತೆ. ಎಲೈ ಬ್ರಾಹ್ಮಣನೇ, ನೀನು ನಿತ್ಯವೂ ಒಳ್ಳೆಯ ದುಃಖಿತನಾಗಿ ಅದೇನು ಕಾರಣವಾಗಿ ಸಂಚರಿಸ್ತಾ ಇದ್ದೀಯಾ, ಅದನ್ನು ಹೇಳು ಅಂದಾಗ ಆಗ ಬಡ ಬ್ರಾಹ್ಮಣ ಹೇಳ್ತಾನಂತೆ, ಬ್ರಾಹ್ಮಣೋತಿ ದರಿದ್ರೋಹಂ, ನಾನು ಬ್ರಾಹ್ಮಣನಿದ್ದು ತೀರಾ ಬಡವನಾಗಿದ್ದೇನೆ, ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳುವ ನಿಮಿತ್ತವಾಗಿ ಯಾವಾಗಲೂ ಕೂಡ ನಾನು ಮನೆ ಮನೆಯನ್ನು ಸುತ್ತಾ ಇದ್ದೀನಿ. ಈ ನನ್ನ ದಾರಿದ್ರ್ಯವು ದೂರವಾಗಲು ಉಪಾಯವನ್ನು ಏನಾದರೂ ನೀನು ಅರಿತಿದ್ದರೆ ಅದನ್ನು ನನಗೆ ತಿಳಿಸು ಅಂತ ಹೇಳಿ ಆ ವೇಷಾಧಾರಿಯಾಗಿರುವಂತಹ ಭಗವಂತನಲ್ಲಿ ಕೇಳಲಾಗಿ ಆಗ ವೇಷದಲ್ಲಿರುವಂತಹ ಭಗವಂತ ಆ ಬಡ ಬ್ರಾಹ್ಮಣನಿಗೆ ಹೇಳ್ತಾನಂತೆ, ಸತ್ಯನಾರಾಯಣ ವಿಷ್ಣು ವಾಂಛಿತಾರ್ಥ ಫಲಪ್ರದ, ನಿಜವಾಗಿ ಸತ್ಯನಾರಾಯಣನೇ ವಿಷ್ಣು, ಆತನೇ ಭಕ್ತರ ಪೂಜಕರ ಬಯಕೆಗಳನ್ನ ಪೂರ್ಣ ಮಾಡುವಂತವನು. ಆದ್ದರಿಂದ ಆ ಸತ್ಯನಾರಾಯಣ ಪೂಜೆಯನ್ನು ನೀನು ಮಾಡುವಂತ ಹೇಳಿ ಆ ವ್ರತದ ವಿಧಾನವನ್ನು ತಿಳಿಸಿ ಸ್ವಾಮಿ ವೇಷವನ್ನು ಅಲ್ಲೇ ತಿಳಿದು ಮಾಯವಾಗ್ತಾನೆ. ಅದನ್ನ ಕಂಡಿರುವಂತಹ ಬ್ರಾಹ್ಮಣ ಆಶ್ಚರ್ಯಚಕಿತನಾದನ ಅದನ್ನಲ್ಲದೆ ಆತ ಆತನ ಮಾತಿನಲ್ಲಿ ಪೂರ್ಣ ವಿಶ್ವಾಸವುಳ್ಳವನಾಗ್ತಾನೆ ಮತ್ತು ಆತನ ಹೇಳಿಕೆಯಂತೆ ನಾನು ಸತ್ಯನಾರಾಯಣ ಪೂಜೆಯನ್ನ ಮಾಡಿಯೇ ತೀರ್ತೇನೆ ಅಂತ ಹೇಳಿ ಆತ ಮನದಲ್ಲಿ ನಿರ್ಧರಿಸಿಕೊಂಡು ಆತ ಮನೆಗೆ ಹೋಗ್ತಾನೆ. ಮತ್ತು ಪೂಜೆ ಮಾಡುವ ಹಂಬಲದಿಂದ ಆತನಿಗೆ ರಾತ್ರಿ ಪೂರ ನಿದ್ರೆ ಬರ್ತಾ ಇಲ್ಲ. ಬೆಳಗಾಗುವ ಮಾರ್ಗವನ್ನೇ ಕಾಣುತ್ತಲೇ ರಾತ್ರಿಯನ್ನ ಕಳೆದು ಬಿಡ್ತಾನೆ. ಬೆಳಗಾಗುತ್ತಲೇ ಆತ ಸಂಕಲ್ಪ ಮಾಡಿಕೊಳ್ತಾನೆ, ಇವತ್ತು ನಾನು ಸತ್ ಸತ್ಯನಾರಾಯಣ ಪೂಜೆಯನ್ನು ಮಾಡುವುದು ನಿಶ್ಚಯ ಅಂತ ಹೇಳಿ ಸಂಕಲ್ಪ ಮಾಡಿಕೊಂಡು ಆತ ಮತ್ತೆ ಭಿಕ್ಷೆಗೆ ತೆರಳ್ತಾನೆ. ಆತನಿಗೆ ಪ್ರತಿನಿತ್ಯಕ್ಕಿಂತಲೂ ಹೆಚ್ಚಿನ ದ್ರವ್ಯಗಳು ಸಿಗ್ತಾ ಇವೆ. ಆದ್ದರಿಂದ ಬಂದಿರುವಂತಹ ಭಿಕ್ಷಾಟನೆಯಿಂದ ಬಂದಿರುವಂತಹ ಹಣದಿಂದ ಆತ ಸತ್ಯನಾರಾಯಣ ಪೂಜೆಗೆ ಬೇಕಾಗುವಂತಹ ಪ್ರಸಾದಕ್ಕೆ ಬೇಕಾಗುವಂತಹ ಎಲ್ಲ ಸಾಮಗ್ರಿಗಳನ್ನು ಕೂಡ ಸಿದ್ಧಪಡಿಸಿಕೊಳ್ತಾನೆ ಮತ್ತು ತನ್ನ ಬಂಧು ಬಾಂಧವರ ಸಹಿತನಾಗಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನ ಆಚರಿಸುವಂತವನಾಗ್ತಾನೆ. ಮತ್ತು ಆ ಬ್ರಾಹ್ಮಣನು ಸಕಲ ಸಂಪತ್ತುಳ್ಳವನಾಗ್ತಾನೆ ಮತ್ತು ಸಕಲ ವೈಭವದಲ್ಲಿ ಕೂಡ ಮೆರೆಯುವಂತವನಾಗ್ತಾನೆ ಎಂದು ಸೂತ ಮಹಾಮುನಿಗಳು ಶೌನಕಾದಿ ಮುನಿಗಳಿಗೆ ಹೇಳ್ತಾ, ಮತ್ತೆ ಶೌನಕಾದಿ ಮುನಿಗಳು ಕೇಳ್ತಾರಂತೆ, ಆ ಬ್ರಾಹ್ಮಣನ ಮುಖದಿಂದ ಈ ವ್ರತಕಥೆಯನ್ನ ಮತ್ತೆ ಯಾರು ಭೂಮಿಯಲ್ಲಿ ಕೇಳಿದ್ರು ಇದು ಪ್ರಸಿದ್ಧಿಯನ್ನು ಹೇಗೆ ಹೊಂದಿತು ಎಂಬುದನ್ನು ಹೇಳಿರಿ ಅಂದಾಗ ಮತ್ತೆ ಋಷಿಗಳು ಹೇಳ್ತಾರಂತೆ, ಮುನಿಗಳರ ಕೇಳಿರಿ, ಆ ಬ್ರಾಹ್ಮಣೋತ್ತಮನು ಒಂದು ಒಂದ ಒಂದು ಸಮಯದಲ್ಲಿ ತನ್ನ ಮನೆಯಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆಯನ್ನ ಹಾಗೆ ಮಾಡ್ತಿರ್ತಾನೆ. ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಒಬ್ಬ ಕಟ್ಟಿಗೆ ಹೊರೆ ಮಾರುವಂತಹ ವ್ಯಕ್ತಿ ಓಣಿಯೊಳಗೆ ಹೋಗುತ್ತಿರುವಾಗ ಆತ ನೀರಡಿಕೆಯಿಂದ ಹೊಸ ಮನೆಯೊಳಗಡೆ ಹೋಗ್ತಾನಂತೆ. ಹೋದಾಗ ಅಲ್ಲಿ ಸತ್ಯನಾರಾಯಣ ಪೂಜೆ ನಡೆದಿರ್ತದ, ಬ್ರಾಹ್ಮಣ ಮಾಡ್ತಿರ್ತಾನೆ. ಅದನ್ನು ನೋಡಿದ ಆತನು ಪೂಜೆ ಆಗೋರು ಕೂಡ ಅಲ್ಲೇ ಕುಳಿತುಕೊಳ್ತಾನೆ ಮತ್ತು ಪೂಜೆ ಮುಗಿದ ಬಳಿಕ ಆ ಬ್ರಾಹ್ಮಣನನ್ನು ಮಾತನಾಡಿಸ್ತಾನಂತೆ. ಎಲೈ ಬ್ರಾಹ್ಮಣನೇ, ಕಿಮಿದಂ ಕ್ರಿಯತೆ ತ್ವಯಾ, ನೀನು ಇದನ್ನೇನು ಮಾಡಲಾರಂಭಿಸಿರು ಮತ್ತು ಮಾ ಇದನ್ನು ಮಾಡುವುದರಿಂದ ದೊರಕುವ ಫಲವೇನು ಎಂಬುದಾಗಿ ಕೇಳಲು ಆಗ ಬ್ರಾಹ್ಮಣ ಹೇಳ್ತಾನಂತೆ, ಎಲೈ ಕಾಷ್ಟಕ್ಷೇತ್ರನೇ, ಎಲೈ ಕಟ್ಟಿಗೆ ಹೊರೆ ಮಾರುವಂತವನೇ, ಎಲ್ಲರ ಮನೋರಥಗಳನ್ನು ಪೂರ್ಣ ಮಾಡುವಂತಹ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ನಾನು ಮಾಡ್ತಾ ಇದ್ದೇನೆ. ಮೊದಲು ಅಷ್ಟು ದರಿದ್ರನಾಗಿರುವಂತಹ ನನಗೆ ಈ ಪೂಜಾ ಪ್ರಭಾವದಿಂದಲೇ ಧನಧಾನ್ಯ ಮೊದಲಾದವುಗಳು ಪ್ರಾಪ್ತವಾಗಿದೆ ಎಂದಾಗ ಆ ಕಟ್ಟಿಗೆ ಹೊರೆ ಮಾರುವಂತಹ ವ್ಯಕ್ತಿಯು ಕೂಡ ಹೇಳ್ತಾನೆ, ನನಗೂ ಕೂಡ ಈ ಪೂಜೆಯ ವಿಧಾನವನ್ನು ತಿಳಿಸು, ನಾನು ಕೂಡ ಆಚರಿಸ್ತಾನೆ ಅಂತ ಹೇಳಿ ಆ ವ್ರತ ವಿಧಾನ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ, ಘನ ಕನಕ ಬೇಕೆಂದು ನಾ ಕೇಳೆನು.
ಸೊ ಇಷ್ಟ ಆಯಿತು ಅಂದ್ಕೊಳ್ತೀನಿ ಸ್ನೇಹಿತರೆ. ಹಾಗೆ ಅದರ ನೆಕ್ಸ್ಟ್ ಡೇ ನೋಡಿ ರಕ್ಷಾಬಂಧನ ಹಬ್ಬ. ಸೊ ಅದನ್ನು ಕೂಡ ಸೆಲೆಬ್ರೇಟ್ ಮಾಡಿದ್ವಿ. ಅದ್ರ ಫೋಟೋಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೋಡಿ ಹೇಗನ್ನಿಸ್ತು ಅಂತ ತಿಳಿಸಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಚಾನಲ್ನ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು.